ಬಗ್ಗೆ ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಕ್ಲಿಯರ್ ನ್ಯೂಸ್ ಕೊಡ್ತೀನಿ. ಇವಾಗ ಇನ್ನೂ ನಮಗೆ ಇನ್ನೊಂದು ಸ್ವಲ್ಪ ದಿನ ಶೂಟಿಂಗ್ ಇದೆ ಬಘೀರ, ಇನ್ನೊಂದು ಸ್ವಲ್ಪ ದಿನ ಶೂಟಿಂಗ್ ಇದೆ.
ಯಾವಾಗ ರಿಲೀಸ್ ರಿಲೀಸ್ ಆಗ್ಬೋದು ಸರ್?
ಫ್ಯಾನ್ಸ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು
ಅದು ಗೊತ್ತಿಲ್ಲಪ್ಪ, ಇದು ಇನ್ನೂ ಡಿಸೈಡ್ ಮಾಡಿಲ್ಲ. I think ಇನ್ನೂ ಒಂದು ಫೋರ್, ಯಾವ ಇದು ಏನು ತಿಂಗಳಪ್ಪ ಆಗುತ್ತೆ, ಒಂದು ಫೋರ್ ಫೈವ್ ಮಂತ್ಸ್ ಆಗುತ್ತೆ. ಇನ್ನು ಇನ್ನೂ ನಡೀತಾ ಇದೆ, ಇನ್ನೊಂದು ಮೇಜರ್ ಶೂಟಿಂಗ್ ಇದೆ. ಸೊ ಅದೊಂದು.
ಸರ್, ಇವತ್ತು ಆನೆಗುಂದಿ ಈವೆಂಟ್ಗೆ ಹೋಗ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳೋದು.
ಹೌದು, ಐತಿಹಾಸಿಕ ಆನೆಗುಂದಿ ಉತ್ಸವ ನಮ್ಮ ಗಾಲಿ ಜಗ ಜನಾರ್ದನ್ ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ಸರ್ಕಾರದ ಸಹಕಾರದೊಂದಿಗೆ ಈ ಒಂದು ಉತ್ಸವಕ್ಕೆ ಹೋಗ್ತಾ ಇದ್ದೀನಿ ಅಟೆಂಡ್ ಮಾಡೋಕ್ಕೆ. ನಾನು ಕಾತ್ರದಿಂದ ಕಾಯ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗೆಲ್ಲ ಒಂದು ಉತ್ಸವ ನಡೀತಿದೆಯಂತ ಅಲ್ಲಿ ನಿನ್ನೆಯಿಂದನೂ. ಸೊ ಇವತ್ತು ನಾವು ಭಾಗಿಯಾಗ್ತಾ ಇದ್ದೀವಿ ಅಲ್ಲಿ.
ನಿಮಗೋಸ್ಕರ ಏನೋ ಸರ್ಪ್ರೈಸ್ ಇದೆ ಅಂತ ಕೇಳ್ಪಟ್ಟಿದ್ದೀವಿ, ಏನಂತಾರೆ ಇದು?
ಅಲ್ಲ, <laughs> ನನಗೆ ಗೊತ್ತಿಲ್ಲ, I don't know any surprise. ನನಗೆ ನಾನು ತುಂಬ ಕಾಳಜಿಯಿಂದ ಕಾತ್ರದಿಂದ ಕಾಯ್ತಾ ಇರೋದು ಅಲ್ಲಿರೋ ಅಭಿಮಾನಿಗಳನ್ನ ನೋಡೋಕ್ಕೆ, ಆ ಒಂದು ಫಂಕ್ಷನ್ ಹೇಗೆ ಹೇಗೆ ಜರುಗುತ್ತೆ ಅಂತ ಅದನ್ನು ನೋಡಲಿಕ್ಕೆ ಕಾಯ್ತಾ ಇದ್ದೀನಿ.
ಸರ್, ಭೈರತಿ ರಣಗಲಲ್ಲಿ ನೀವೇನಾರು ಆ್ಯಕ್ಟ್ ಮಾಡ್ತೀರಾ ಅಂತ ಒಂದು ಇದೆ.
<laughs> ಇಲ್ಲ ಇಲ್ಲ ಇಲ್ಲ, ಭೈರತಿ ರಣಗಲಲ್ಲಿ ನಾನಿಲ್ಲ, ಅದು ಶಿವಣ್ಣ ಮಾಮಂದು ಮಾತ್ರ. ಅದು ಪ್ರೀಕ್ವಲ್, ಅದು ಮಫ್ತಿಗೆ ಪ್ರೀಕ್ವಲ್, ಬಿಫೋರ್ ಮಫ್ತಿ ಆಗುವಂಥ ಕತೆ ಅನಿಸುತ್ತೆ.
ಅದು ಮಫ್ತಿ ಸೀಕ್ವೆಲ್ ಇರೋದ್ರಿಂದ. ಹಾಂ,
ಸೊ ಅದನ್ನಿಟ್ಕೊಂಡು ಅವ್ರು ಮಾತ್ರ.
ನೀವೇನಾದರೂ ಬರ್ತೀರಾ ಸರ್?
ಇಲ್ಲಪ್ಪ, ಇಲ್ಲ, ಅದು ಗೀತದ್ಗೆ ಪ್ರೊಡಕ್ಷನ್ ಅಲ್ಲ.
ಸರ್? ಆನೆ
ಸೊ ಇಲ್ಲ, ಆ ಕಥೆಯಲ್ಲಿ ಸಂಬಂಧನೇ ಬರಲ್ಲ ಆ ಗಣಗೆ.
ಹಾಂ
So it's a different thing ಅನ್ಸುತ್ತೆ. ಸೊ
ಸರ್, ಆನೆಗುಂದಿಗೆ ಹೋಗುವಂತ ದಾರಿಯಲ್ಲಿ ಬಹಳಷ್ಟು ಜನ ಅಭಿಮಾನಿಗಳನ್ನ ಮೀಟ್ ಆಗ್ತಿದಾರ ಕೆಲವೊಂದಿಷ್ಟು ಕಡೆಗಳಲ್ಲಿ. ಆ, ಅದೆಲ್ಲ ಹೆಂಗ ಅನಿಸುತ್ತೆ ಸರ್? ಯಾಕಂದ್ರೆ ಬಹಳ ದಿನಗಳಿಂದ ಕಾಯ್ತಾ ಇರ್ತಾರೆ ಅವರು ಕೂಡ ನಿಮ್ಮನ್ನ ಮೀಟ್ ಆಗ್ಬೇಕು ಅಂತ. ಸೊ ಅವ್ರ ಜೊತೆ ಒಡನಾಟ, ಅವ್ರ ಜೊತೆ ಅವ್ರನ್ನ ಮೀಟ್ ಆಗಿದ್ದು ಸರ್.
ಅವ್ರ ಜೊತೆ ನನಗೆ ಯಾವಾಗಲೂ ಚೆನ್ನಾಗಿರುತ್ತೆ, ನಮ್ಮ ಅಭಿಮಾನಿಗಳ ಜೊತೆ ಒಡನಾಟ ಆಗಲಿ. ಬೈ ರೋಡ್ ಹೋಗ್ತಿರೋದ್ರಿಂದ ಹಲವಾರು ಊರುಗಳಲ್ಲಿ ಕವರ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ಕಡೆ ಅಷ್ಟೇ ಪ್ರೀತಿ, ಅಷ್ಟೇ ಒಂಥರ ತುಂಬ ಚೆನ್ನಾಗಿದೆ. ಅದನ್ನ ಬ ಪದಗಳಲ್ಲಿ ಜೋಡ್ಸೋಕ್ಕಾಗಲ್ಲ ಈ ಈ ಸಂಬಂಧನ ನಮ್ಮದು ಹಾಗೂ ನಮ್ಮ ಅಭಿಮಾನಿಗಳದ್ದು. ಸೊ ಹಾಗಾಗಿ ಇಲ್ಲೊಂದು ಕಡೆ ಭಾಳ ಖುಷಿ ಇದೆ, ಎಲ್ಲ ಕಡೆ ಚೆನ್ನಾಗಿ ಸೇರ್ತಾ ಇದೀವಿ, ಆದ ಕಡೆ ಕಾಫಿ ಟೀ ಕುಡಿತಾ ಇದೀವಿ, ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹಾಗೆ ಎಲ್ಲರ ಹತ್ರನೂ ಮಾತಾಡ್ಕೊಂಡು ಎಲ್ಲ ಕಡೆ ಹೋಗ್ತಾ ಇದ್ದೀನಿ. ಬಟ್ ಖುಷಿ ಆಗ್ತದೆ ಎಲ್ಲ ಎಲ್ಲರನ್ನೂ ನೋಡಿ.
ಸರ್, ಈಗ ತಾನೇ ಹೇಳಿದ್ರಿ ಆ, ಭೈರತಿ ರಣಗಲ್ಲಲ್ಲಿ ನಾನಿಲ್ಲ ಅಂತ. ಬಟ್ ಶಿವಣ್ಣ ಮೊನ್ನೆ ಮಾತಾಡ್ತಾ ಅದ್ರ ಸೀಕ್ವೆಲ್ ಕೂಡ ಬರುತ್ತೆ ಅಂತಾನು ಹೇಳಿದ್ರು. ಅದ್ರ ಬಗ್ಗೆ ನೀವು ನರ್ತನ್ ಅವ್ರ ಜೊತೆ ಏನಾದ್ರು ಡಿಸ್ಕಸ್ ಮಾಡಿದ್ರ ಅದು ಅಥವಾ ನಿಮಗೆ ಗೊತ್ತಾಗಿದೆ ಯಾವಾಗ?
ನೋ ಕಾಮೆಂಟ್ಸ್, ನನಗೆ ನಿಜವಾಗ್ಲೂ ನನಗೇನು ಮಾತಾಡ್ತಿದ್ದೀರಾ ಅಂತ ಏನೂ ಐಡಿಯಾ ಇಲ್ಲ. ಬಟ್ ಈಗ ಸದ್ಯಕ್ಕೆ ಭೈರತಿ ರಣಗಲ್ ಬರುತ್ತೆ. Let's all wish Bhairathi Ranagal all the best ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಿಮ್ಮ ಫ್ಯಾನ್ಸ್ ನೋಡಿದ ತಕ್ಷಣ ಬೈಕಲ್ಲಿ ಬರೋದಾಗಲಿ ಫಾಲೋ ಮಾಡ್ತಾರಲ್ಲ, ಅಂಥವ್ರಿಗೆ ಏನು ಹೇಳ್ತೀರಾ ಸರ್ ನಿಮ್ಮ ಮುಖಾಂತರ?
ಅಂದ್ರೆ ಫಂಕ್ಷನ್ ಮುಗ್ದಾದ್ಮೇಲೆ ಅಥವಾ ಯಾವ್ದಾದ್ರು ಕಾರ್ಯಕ್ರಮ ಮುಗ್ದಾದ್ಮೇಲೆ ತುಂಬಾ ಬೈಕಲ್ಲಿ ಅಥವಾ ಟೂ ವೀಲರಲ್ಲಿ ಜೋರಾಗಿ ಬರೋದು, ಚೇಸ್ ಮಾಡ್ಕೊಂಬರೋದು ಅದು ಮಾಡಬೇಡಿ. Because ನಿಮ್ಮನ್ನ ನೋಡ್ಕೊಂಡು ಇನ್ನೊಂದು ಹತ್ತು ಜನ ನೋಡ್ತಾರೆ, ಆ ಹತ್ತು ಜನ ನೋಡಿ ಇನ್ನೊಂದು ಹತ್ತು ಜನ ಅಂತ ಹೋದಾಗ ನಂಬರ್ಸ್ ಜಾಸ್ತಿ ಆಗುತ್ತೆ. ಜೊತೆಗೆ ವೆರಿ ಡೇಂಜರಸ್ ಹೈವೇ ರೋಡ್ಸಲ್ಲಾಗಲಿ ಯಾವುದೇ ರೋಡಲ್ಲಾಗಲಿ. ಆ ಫಂಕ್ಷನ್ ಆದಮೇಲೆ ಅಕಸ್ಮಾತ್ ಆಗದಿರೋರು ಯಾವಾಗಲಾರು ಪ್ಲ್ಯಾನ್ ಮಾಡ್ಕೊಂಡು ಕೋಆರ್ಡಿನೇಟ್ ಮಾಡಿಕೊಂಡು ಬೇರೆ ಕಡೆ ಸಿಗ್ಬೋದು, ಮನೆ ಹತ್ರ ಬರ್ಬೋದು, ಎಲ್ಲರೂ ಸಿಗ್ಬೋದು. ಸೊ ದಯವಿಟ್ಟು ಅದನ್ನು ಮಾಡಬೇಡಿ, ನನಗೆ ಭಯ ಪಡಿಸ್ಬೇಡಿ ಇದನ್ನೆಲ್ಲ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಅದಲ್ಲದೆ ಈಗ ಹೊಸಪೇಟೆಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಅಪ್ಪು ಸರ್ ಸ್ಟ್ಯಾಚು ಹತ್ರ ಹೋಗ್ತಿದ್ದೀರಾ, ಅಲ್ಲಿ ಆ ಅಪ್ಪು ಸರ್ ಅಭಿಮಾನಿಗಳು ಎಲ್ಲರೂ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಏನು ಹೇಳ್ತೀರಾ?
ಅವ್ರಿಗಿಂತ ಜಾಸ್ತಿ ನಾನು ಕಾಯ್ತಾ ಇದ್ದೀನಿ ಅಲ್ಲಿ ಹೋಗೋಕ್ಕೆ, ಆ ಜಾಗನ ನೋಡೋಕ್ಕೆ ಹಾಗೂ ನಮ್ಮ ಅಪ್ಪ ಅಮ್ಮನ ಪ್ರತಿಮೆನ ನೋಡೋಕ್ಕೆ. ಆ್ಯಂಡ್ ಅಲ್ಲೊಂದು ಪುಟ್ಟದೇನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ್ಯಂಡ್ ನಾ ಅಪ್ಪ ಮಾಮ ಬೇಸಿಕಲಿ ನಾನು ಕೇಳಿರೋ ಹಾಗೆ ಅಥವಾ ತಿಳ್ಕೊಂಡಿರೋ ಹಾಗೆ ಬಹಳ ಕಟ್ ಥ್ರೋಟ್ಸ್, ಅಂದರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಫ್ಯಾಂಡಮ್ ಫ್ಯಾನ್ಸ್ ಇರೋದು ಇರೋದು ಹೊಸಪೇಟೆಯಲ್ಲಿ, ಹಾಗೂ ತುಂಬ ಇಷ್ಟಪಡ್ತಾರೆ. ಆ್ಯಂಡ್ ರೀಸೆಂಟಾಗಿ ಅದು ಪೇಜ್, ನನ್ನ ಪೇಜಲ್ಲಿ ಹೊಸಪೇಟೆಗೆ ಬರಬೇಕು ಅಪ್ಪು ಬಾಸ್ಗೆ ನೀವು ಬಂದ್ಬಿಟ್ಟು ಈ ಥರ ಎಲ್ಲ ಹಾರ ಎಲ್ಲ ಹಾಕ್ಬೇಕಂದ್ರೆ ನಾನು ಬರ್ತೀನಿ, ಬಂದೇ ಬರ್ತೀನಿ ಅಂತ ಹಾಕಿದ್ದೆ. ನೀವು ನಂಬಲ್ಲ, ಅದು ಆಗ್ತಿದ್ದಂಗೆ ಮೂರ್ನಾಲ್ಕನೇ ದಿನಕ್ಕೆ ಈ ಈ ಕಾರ್ಯಕ್ರಮ, ಈ ಫಂಕ್ಷನ್ ಫಿಕ್ಸ್ ಆಯಿತು. ಆ್ಯಂಡ್ ನಾವು ಅಲ್ಲಿ ಹೋಗುವಾಗಾಯಿತು. ಸೊ ಇದೆಲ್ಲ ನೋಡಿದಾಗ ಯಾರೋ ಆಲ್ರೆಡಿ ಲೈಫ್ ನಡೆಸ್ತಾ ಇದ್ದಾರೆ, ನಾವು ಸುಮ್ಮನೆ ಪಾತ್ರಧಾರಿಗಳಿಲ್ಲಿ ಅಂತ ಅನ್ಸುತ್ತೆ.
ನಿನ್ನೆ ಶಿವಣ್ಣ ಸರ್ ಹೇಳ್ತಾ ಹೇಳಿದ್ರು ಸರ್, ಚಿತ್ರದುರ್ಗ ನನಗೆ ಅದೃಷ್ಟದ ಸಂಕೇತ ಜಿಲ್ಲೆ ಇದ್ದಂಗೆ ಅಂತ. ನಿಮಗೂ ಚಿತ್ರದುರ್ಗಕ್ಕೂ ಒಂದನ್ನು ಕೇಳೋದು.
ಅವ್ರು ಹೇಳಾದ್ಮೇಲೆ ನಾವು ಅದನ್ನೇ ಹೇಳಬೇಕು, because ನಮ್ಮ ಫ್ಯಾಮಿಲಿಲಿ ಹಿರಿಯರು ಅವರು, ಆ್ಯಂಡ್ ಮೋರ್ ದೆನ್ ಎನಿಥಿಂಗ್ ಎಲ್ಲ ನೋಡ್ಕೊಂಡ್ ಬಂದಿರೋರು, ತಿಳ್ಕೊಂಡಿರೋರು. ಸೊ ಹಾಗಾಗಿ ಶಿವಣ್ಣಮ್ಮ ಏನು ಹೇಳ್ತಾರೋ ಅದು ಸರಿನೇ. ಸೊ ಹಿರಿಯರಾದ್ರಿಂದ ನಾವು ಅದನ್ನು ಗೌರವಿಸ್ತೀವಿ.
ಹದಿನೈದಕ್ಕೆ ಜಾಕಿ ರೀ ರಿಲೀಸ್ ಆಗ್ತಾ ಇದೆ, ಅದ್ರ ಬಗ್ಗೆ.
ಅದು ಮತ್ತೆ ಸೂಪರ್ ಹಿಟ್ ಅಷ್ಟೇ ಚಿನ್ನ, ಮತ್ತೆ ಅಷ್ಟೇ ಖುಷಿಯಾಗಿ ನೋಡ್ತಾರೆ. ಆ ಬಹುಶಃ ಆ ಸಾಂಗ್ಸ್ ಎಲ್ಲ ಬಂದಾಗ ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ವಿ ಆ ಸಾಂಗ್ಸ್ನೆಲ್ಲ ನೋಡಿ, ಅವ್ರ ಡ್ಯಾನ್ಸ್ನೆಲ್ಲ ನೋಡಿ ಅಂತ ಇನ್ನೂ ನನಗೆ ಜ್ಞಾಪ, ಇನ್ನೂ ಕಣ್ಣು ಕಟ್ಟದಂಗಿದೆ ಆ ಹಾಡುಗಳು, ಆಮೇಲೆ ಅವ್ರು ಬಂದಂಥ ಶೈಲಿ ಆ ಪಿಕ್ಚರಲ್ಲಿ. ಸೊ ಮತ್ತೆ ರೀ ರಿಲೀಸ್ ಆಗುತ್ತೆ, ಮತ್ತೆ ಎರ್ರ ಬಿರ್ರಿ ಎಂಜಾಯ್ಮೆಂಟ್ ಮಾಡಿ ಥಿಯೇಟ್ರಲ್ಲೆಲ್ಲ ಥಿಯೇಟ್ರ್ ಧೂಳು ಎಬ್ಸಿ ಸರಿಯಾಗಿ ಒಂದು ಒಂದು ಜೋರಾಗಿ ಹಬ್ಬ ಅಂತೂ ಆಗುತ್ತೆ ಅನ್ನೋ ಒಂದು ವಿಶ್ವಾಸ, ಒಂದು ನಂಬಿಕೆ.
ಸರ್, ನೀವೇನಾದರೂ ಥಿಯೇಟ್ರಿಗೆ ಹೋಗಿ ನೋಡ್ತೀರಾ?
ಇಲ್ಲ, ಅದು ಪ್ಯೂರ್ಲಿ ಅಪ್ಪ ಮಾಮಂದು, ಪ್ಯೂರ್ಲಿ ಅವ್ರ ಅಭಿಮಾನಿಗಳದ್ದು. ಸೊ ನಾವು ಮಿಕ್ಸಪ್ ಮಾಡಬಾರ್ದು. ಅದು ಕೇವಲ ಅಪ್ಪ ಮಾಮನ ಅಭಿಮಾನಿಗಳಾಗಲಿ ಯಾರೇ ಆಗಲಿ, ನಮ್ಮ ಅಭಿಮಾನಿಗಳಾಗಿ ಎಲ್ಲ ಅಭಿಮಾನಿಗಳು ಒಂದೇ ನಮಗೆ. ಸೊ ಹಾಗಾಗಿ ಕಂಪ್ಲೀಟ್ಲಿ ಅವ್ರನ್ನ ಅವ್ರು ಕಂಪ್ಲೀಟ್ಲಿ ಎಂಜಾಯ್ ಮಾಡಲಿ ಆ ದಿನಾನ ಅನ್ನೋ ಒಂದು ಕಾರಣಕ್ಕೆ ಬೇರೆ ಯಾವ ಮಿಕ್ಸಪ್ ಇದೆಲ್ಲ ಬೇಡ ಅಂತ ನನ್ನ ಒಂದು ಒಪಿನಿಯನ್ ಅಷ್ಟೇ, ಇನ್ನೇನು ಅಲ್ಲ. ನಾವು ಹೋಗಬಾರ್ದು ಬರಬಾರ್ದು ಅಂತಲ್ಲ, ಬೇರೆ ಏನೂ ಆಗಬಾರ್ದು, ಅವತ್ತು ಅವ್ರನ್ನ ಮಾತ್ರ ಕೊಂಡಾಡಬೇಕು. ಮಾರ್ಚ್ ಹದಿನೇಳು ಅನ್ನೋದು ಅವ್ರ ಅವರ ದಿನ. ಸೊ ಅವ್ರಿಗೆ ಮಾತ್ರ ಮೀಸಲಾಗಿರ್ಬೇಕು ಆ ದಿನ. ಅವ್ರಿಗಾಗೆ ಏನೇ ಬೇಕಾದ್ರೂ ಅವ್ರಿಗಾಗೆ ಮಾಡ್ಬೇಕು. ನಾವು ಹೋದ್ರೂ ಯಾರಿಗೂ ಹೇಳ್ದೆ ಬೇಕಾದ್ರೆ ನಾನು ಬಟ್ಟೆಲ್ಲಿ ಕಟ್ಕೊಂಡು ಹೋಗ್ಬಿಟ್ಟಿರ್ತೇನೆ ಹೊರತು ಯಾರಿಗೂ ಹೇಳ್ಬಿಟ್ಟು ಅಂತೂ ಹೋಗಲ್ಲ. That's what I feel.
Okay sir, thank you sir.
ಇಪ್ಪತ್ತೊಂಬ ಇಪ್ಪತ್ತೊಂಬತ್ತಕ್ಕೆ Yuva Yuva ಬರ್ತಾ ಇದೆ
Thank you so much.
Yuva Yuva movie.
ಇಪ್ಪತ್ತೊಂಬತ್ತಕ್ಕೆ Yuva.
All the best. Yuva is coming, all the best, good luck. ಚೆನ್ನಾಗಿರುತ್ತೆ ನೋಡಿ. ನಾವೇ, ನಾನು ಜಾಸ್ತಿ ಹೇಳಲ್ಲ, ನೀವುಗಳು ನೋಡ್ಬೇಕು, ನೀವು ಆಶೀರ್ವಾದ ಮಾಡಬೇಕು, ನೀವುಗಳು ದಾರಿ ತೋರಿಸ್ಬೇಕು ಅಷ್ಟೇ.
Thank you sir, thank you so much.
Thank you, thank you.
Okay.